Hi friends, welcome back to my channel. ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಅನ್ನೋದಕ್ಕಿಂತ ನಿನ್ನೆ ಲಾಗು ಕಂಟಿನ್ಯೂ ಆಗಿರುತ್ತೆ. ಇನ್ನು ಮಧ್ಯಾಹ್ನ ಅಷ್ಟೊತ್ತಿಗೆ ತಿರುಪತಿಗೆ ಅಂತ ಮುಟ್ಟಿದ್ವಿ. ಇನ್ನು ತಿರುಪತಿನಲ್ಲಿ ರೆಸ್ಟ್ ಎಲ್ಲ ತೊಗೊಂಬಿಟ್ಟು ಇನ್ನು ರೆಡಿ ಆಗಿಬಿಟ್ಟು ಇನ್ನು ತಿರುಮಲಕ್ಕೆ ಅಂತ ಹೊರಡ್ತಾ ಇದ್ವಿ. ಇನ್ನು ಇನ್ನು ತಿರುಮಲದಲ್ಲಿ ದರ್ಶನಕ್ಕೆ ಅಂತಂದರೆ ಕಂಪಲ್ಸರಿ ಸ್ಯಾರಿ ಉಡ್ಕೋಬೇಕು, ಇಲ್ಲಾಂದರೆ ಚೂಡಿದಾರ ವಿತ್ ವೇಲ್ ಹಾಕ್ಕೊಂಡು ಹೋಗಬೇಕು. ಇನ್ನು ನಾನು ಅಷ್ಟೇ ಸ್ಯಾರಿನ ಉಡ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನ ಬೇರೆ ಬಂದುಬಿಟ್ಟು ರೆಸ್ಟ್ ತೊಗೊಂಡು ಚೆನ್ನಾಗಿ ನಿದ್ದೆ ಬೇರೆ ಮಾಡಿದ್ವಿ. ಹಾಗಾಗಿಬಿಟ್ಟು ಎಲ್ಲರೂ ಅಷ್ಟೇ ಫ್ರೆಶ್ ಆಗಿ ಸ್ನಾನ ಮಾಡಿಬಿಟ್ಟು ತಲೆಗೆ ಇನ್ನು ರೆಡಿ ಆಗಿದ್ದೀವಿ. ನಾನು ಸ್ಯಾರಿ ಉಡ್ಕೊಂಡಿದ್ದೆ. ಇನ್ನು ಮಕ್ಳಿಗೂ ಅಷ್ಟೇ ಶಲ್ಲೆ ಪಂಚೆನ ತೊಗೊಂಡು ಬಂದಿದ್ದೆ ನಾನು. ಹಾಗಾಗಿಬಿಟ್ಟು ಅದನ್ನು ಹಾಕೊಳಕ್ಕೆ ಅಂತ ಕೊಡ್ತಾಯಿದ್ದೆ. ಇಲ್ಲಿಂದ ಹಾಕೊಂಡು ಹೋಗ್ಬೇಕಾ, ಹೆಂಗೆ ಕಾರ್ ಡ್ರೈವ್ ಮಾಡಬೇಕು ಅಂತೇಳಿ ಎಲ್ಲ ಕೇಳ್ತಾಯಿದ್ರು. ಇನ್ನು ಏನು ಮಾಡೋಕ್ಕಾಗಲ್ಲ, ಇನ್ನು ಡ್ರೈವ್ ಮಾಡೋದು ಸ್ವಲ್ಪ ಕಾಲಿಗೆ ಸಿಕ್ಕಾಕೊಳುತ್ತೆ ಹಂಗೆ ಹಿಂಗೆ ಅಂತೇಳಿ. ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ರೂಢಿನೇ ಇಲ್ಲ ಪಂಚೆ ಎಲ್ಲ ಉಡ್ಕೊಂಡು, ಹಂಗಾಗ್ಬಿಟ್ಟು ಇನ್ನು ಬರ್ಮೋಡನೇ ಹಾಕ್ಕೊತೀನಿ. ಫಸ್ಟ್ ಉಡ್ಕೊಂಡಿದ್ರು ಸೊ ಪಂಚೆನ, ಆಮೇಲೆ ಇಲ್ಲ ನನಗೆ ಆಗೋದಿಲ್ಲ ಮತ್ತೆ ಸುಮ್ಮನೆ ಯಾಕೆ ಬರ್ಮೋಡನೇ ಹಾಕ್ಕೊಂಡಿರ್ತೀನಿ, ಅಲ್ಲಿ ಹೋದ್ಮೇಲೆ ಬೇಕಿದ್ರೆ ಪಂಚೆನ ಉಡ್ಕೊತೀನಿ ಅಂತಂದರು. ಮತ್ತು ಸಪ್ರೇಟಾಗಿ ಅದಕ್ಕಂತ ಬ್ಯಾಗೆಲ್ಲ ತೊಗೊಂಡ್ಬಿಟ್ಟು ಸೆಟ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಇನ್ನು ಪಂಚೆ ಅಷ್ಟೇ ಅಂತಂದರೆ ಶರ್ಟು ಎಲ್ಲ ಬಿಚ್ಕೊಡ್ತಿದ್ದಾರೆ, ಅಲ್ಲಿ ಹೋದ್ಮೇಲೆ ಹಾಕ್ಕೊತೀನಿ ಅಂತೇಳ್ಬಿಟ್ಟು. ನಾನು ಐರನ್ ಹೋಗ್ಬಿಟ್ರೆ ಮತ್ತೆ ಅದು ಐರನ್ ಮಾಡೋಕ್ಕಾಗೋದಿಲ್ಲ.
ಹಾಂ, ಲುಂಗಿ ಆದರೆ ಇಟ್ಕೊಬೋದು. ಇದು ಮೂರು ಐತಲ್ಲ ಚಿಂಟು, ಇಟ್ಕೊಬೋದು. ಕಾರಲ್ಲಿ ಇಡೋದು ಜವಾಬ್ದಾರಿ ನಿಮ್ಮದು. ಇದೇನು ಬೇಡ ಬಿಡು ನೀನು. ಅದು ಕಳೆದ್ರೆ ಇದು ಫುಲ್ಲು ಪ್ಯೂರ್ ಸಿಲ್ಕ್, ಇದು ಪ್ಯೂರ್ ಸಿಲ್ಕ್. ಕಳೆದ್ರೆ ಮುಗೀತಷ್ಟೇ, ಗೋವಿಂದ.
ನಾನು ಕಲ್ದಾಕಿದ್ರೆ ನಾನು ಪ್ಯೂರ್ ಡೈಮಂಡ್.
ಹ್ಞೂ
ಪ್ಯೂರ್ ಡೈಮಂಡ್.
ನನಗೆ
ನನ್ನ perfume,
ಹಾಂ, ನನ್ನ ಹೆಸರು ಬಂದಿದೆ. ನಂಗೂ ಹಾಕಿ.
not my perfume mummy, ನನ್ನ ಪರ್ಫ್ಯೂಮ್.
ಸಿಲ್ಕ್ ಒಂದು ಕಲರ್. ಆ ಶೆಕೆ, ಏನು ಶೆಕೆ ಅದು! ಸ್ನಾನ ಮಾಡಿದ್ರೆ ಇನ್ನೂ ಶೆಕೆ.
ಮತ್ತೆ ಸ್ನಾನ ಯಾಕೆ ಮಾಡಿದೆ?
ಸ್ನಾನ ಮಾಡಿ
ನನ್ನ ರಬ್ಬರ್ ಬ್ಯಾಂಡ್ ಕಳ್ದಾಕಿದ್ಯಾ?
ಹ್ಞೂ, ಮತ್ತೆ ಕಾಣಿಸ್ತಾನೆ ಇಲ್ಲ ನನ್ನ ಜುಟ್ಟು. ಕೋಳಿ ಜುಟ್ಟಿದ್ದಾಗಿದೆ.
ಯಾವ ಜುಟ್ಟು, ಕೋಳಿ ಜುಟ್ಟು, ಯಾವ ಕೋಳಿ, ಕೆ ಎಫ್ ಸಿ ಕೋಳಿ.
ಇನ್ಸ್ಟಾಗ್ರಾಮ್ನಲ್ಲಿದೆ ಅದು. ಅಲ್ಲೇ.
ಕೈಯೆಲ್ಲ ಹಾಕೊಳ್ಳಿಲ್ಲ.
ಹಾಂ, ನಡೆಯುತ್ತೆ, ನಾವೂ ಹಾಕೊಂಡಿಲ್ಲ.
ನಡೀತಾ? ಶರ್ಟ್ ಹಾಕೊಂಡ್ಬಿಡ್ಲಾ?
ಲಡ್ಡು ಕೊಡ್ತಾರೆ ಅಲ್ಲಿ, ಲಡ್ಡುನೂ ಕೊಡ್ತಾರೆ.
ಹಾಂ ಹಾಂ, ಲಡ್ಡು ತೊಗೊಳ್ಳೋಣ.
ಲಡ್ಡು ತಗೊಳ್ಳೇಬೇಕು.
ಅಮೌಂಟ್ ಇಟ್ಕೊಂಡಿದ್ಯಾ?
ಅಲ್ಲ, ನಾವು ಒನ್ ಟಿಕೆಟಿಗೆ ಇಷ್ಟು ಅಂತ ಕೊಡ್ತಾರೆ, ಎಕ್ಸ್ಟ್ರಾ ಬೇಕಂದ್ರೆ ದುಡ್ಡು ಕೊಟ್ಟು ತಗೋಬೇಕು.
ಕೊಡ್ತಾರೆ. ಎಕ್ಸ್ಟ್ರಾ ಬೇಕಾದ್ರೆ ತೊಗೋಬೋದು. ಎಕ್ಸ್ಟ್ರಾ ಶ್ವೇತಾ ಅವ್ರಿಗೆ ಸ್ವಲ್ಪ ತಗೋ.
ಅದೇ ತಗೋಬೇಕಂತ ಹೇಳಿದ್ದಾರೆ ಎರಡೇ.
ಇನ್ನೇನು ಇವ್ ಇವ್ರು ಇವ್ರಿಗೇನು ಬೇಡಲ್ಲ, ಇವ್ರು ತೊಗೊಂಡಿರ್ತಾರೆ ಯಾರು ನಿಮ್ಮ ಮಮ್ಮಿಯವರು.
ಓಕೆ, ಅಲ್ಲ ಅದನ್ನೇ ಒಟ್ಟೊಂದು ಎರಡು ಲಡ್ಡು ಎಕ್ಸ್ಟ್ರಾ ತಗೋಬೇಕಷ್ಟೇ.
ಹಾಂ ಆಯ್ತು.
ನಮ್ಗೆಲ್ಲರಿಗೂ ಕೊಡ್ತಾರೆ, ಒಂದೆರಡು ಲಡ್ಡು ಎಕ್ಸ್ಟ್ರಾ ತೊಗೊಂಡ್ಬಿಟ್ರೆ ಸಾಕು.
ಹಾಂ ಆಯ್ತು. ಪಂಚೆ ಇಟ್ಕೊಂಡ್ಯಾ?
ಹ್ಞೂ,
ಎಲ್ಲಿ ಇಟ್ಕೊಂಡೆ ಪಂಚೆ?
ಪಂಚೆ ಶರ್ಟು ಕವರ್ ಅಲ್ಲ, ಕವರ್ ಇಲ್ಲ, ಬ್ಯಾಗ್ ಇಲ್ಲ,
ಅದು ಅದೆಲ್ಲ ಎಲ್ಲಿ ಇಟ್ಕೊಂತೀಯ? ಒಂದು ಕವರಲ್ಲಿ ಇಟ್ಕೊಂತೀಯಾ? ಬ್ಯಾಗೇನು ತೊಗೊಂಡೋಗಲ್ಲ? ಈ ಬ್ಯಾಗ್ ತಗೋ.
ಬೇಡ. ಅದು ಒಂದಕ್ಕೆ ಏನಕ್ಕೆ ಇಷ್ಟೊಂದು ದೊಡ್ಡದೆ ಇದಿಲ್ಲ.
ಹ್ಞೂ, ಅದು ಅದು ಅದರಲ್ಲಿರೋದೆಲ್ಲ ತೆಗಿ. ಅದು
ಅಲ್ಲ, ಇದು ಬೇಕಾಗುತ್ತೆ ಅಲ್ಲಿ
ಅದರಲ್ಲಿರೋದೆಲ್ಲ ತೆಗಿ ಶ್ವೇತಾ.
ಅಕಸ್ಮಾತ್ ಏನಾದ್ರು ಬೆಡ್ಶೀಟ್ ಇದೆ ಬೇಕಾದ್ರೆ, ಅಕಸ್ಮಾತ್ ನೈಟ್ ಲೇಟ್ ಆದರೆ, ನೈಟ್ ಅಕಸ್ಮಾತ್ ಲೇಟ್ ಆಗಿಬಿಟ್ರೆ ಎಮರ್ಜೆನ್ಸಿ.
ಆಯ್ತು, ಇಟ್ಕೋ ಇಟ್ಕೋ ಇಟ್ಕೋ. ಅಲ್ಲ, ನಿನ್ಕೋ. ಹಾಂ, ನಿನ್ ನಿನ್ಕೋ.
ತಿರುಮಲದಲ್ಲಿ ರಾತ್ರಿ ಹತ್ತು ಗಂಟೆಗೆ ನಮಗೆ ಬುಕ್ಕಾಗಿತ್ತು ದರ್ಶನಕ್ಕೆ ಅಂತ ಹೇಳಿಬಿಟ್ಟು. ಹಾಗಾಗಿಬಿಟ್ಟು ನೈಟ್ ಏನಾದರೂ ಲೇಟಾಗಿ ದರ್ಶನ ಏನಾದರೂ ಆದರೆ ನಮಗೆ ಕೆಳಗಡೆ ಬಿಡೋದಿಲ್ಲ. ಟೈಮ್ ಇಷ್ಟು ಗಂಟೆವರೆಗಿಂದ ಇಷ್ಟು ಗಂಟೆವರೆಗೂ ಮಾತ್ರ ಅಂತ ಇರುತ್ತೆ. ಅಂದರೆ ಬೆಟ್ಟ ಹತ್ತೋದು ಮತ್ತು ಬೆಟ್ಟ ಇಳಿಯೋದು ಹನ್ನೊಂದು ಗ ಹನ್ನೆರಡು ಗಂಟೆ ಮೇಲಾದರೆ, ಒಂದು ನಿಮಿಷನೂ ಹನ್ನೊಂದು ಗಂಟೆ ಮೇಲಾದರೆ ಕೆಳಗಡೆ ಇಳಿಯೋಕ್ಕೆ ಬಿಡೋದಿಲ್ಲ. ಹಾಗಾಗಿಬಿಟ್ಟು ಎಮರ್ಜೆನ್ಸಿಗೆ ಹೆಂಗಾದ್ರೂ ಆಗಲಿ ಅಂತೇಳ್ಬಿಟ್ಟು ಹುಡುಗರಿಗೆ ಬಟ್ಟೆನೂ ತೊಗೊಂಡ್ಬಿಟ್ಟು ಆಮೇಲೆ ಒಂದೆರಡು ಬೆಡ್ಶೀಟನ್ನು ಇಟ್ಕೊತಾ ಇದ್ದೀವಿ. ಅಲ್ಲೇ ಎಲ್ಲಾದರೂ ಕಾರಲ್ಲಿ ಮಲ್ಕೊಂಬಿಟ್ಟು ಬೆಳಗಿನ ಜಾವ ಮತ್ತು ಮೂರು ಗಂಟೆ ಮೂರುವರೆ ಸುಮಾರಾಗಿ ಅಲ್ಲಿ ತಿರುಮಲ ಬಿಟ್ಟರೆ ಆಯಿತು ಅಂತೇಳ್ಬಿಟ್ಟು. ಯಾಕಂದರೆ ದರ್ಶನ ಆಗೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ತುಂಬ ಲೇಟು. ಅದುವೇ ವೀಕೆಂಡ್ಸ್ ಆಗಿರೋದ್ರಿಂದ ತುಂಬ ರಶ್ ಇದೆ ಅಂತಲೂ ಹೇಳ್ತಾಯಿದ್ರು. ಇನ್ನು ದರ್ಶನ ಎಷ್ಟೊತ್ತಿಗೆ ಮುಗಿಯುತ್ತೆ ಅನ್ನೋದು ನಮಗೂ ಗೊತ್ತಿರಲ್ಲಲ್ವ. ಎಮರ್ಜೆನ್ಸಿಗೆ ಹೆಂಗಾದ್ರೂ ಆಗಿರಲಿ, ಮಕ್ಕಳಿಗೆ ಬಟ್ಟೆ ಅವನ್ನೆಲ್ಲ ಇಟ್ಕೊಂಬಿಟ್ರೆ ಇನ್ನು ಚೆನ್ನಾಗಿರುತ್ತೆ ಒಂದು ಎಕ್ಸ್ಟ್ರಾ ಇಟ್ಕೊಂಡ್ರೆ ಅಂತೇಳ್ಬಿಟ್ಟು ಬಟ್ಟೆನೆಲ್ಲವೂ ಮತ್ತೆ ಯೋಚನೆ ಮಾಡಿಬಿಟ್ಟು ಮತ್ತು ಬಟ್ಟೆ ಎಲ್ಲ ಇಟ್ಕೊಂಡ್ವಿ. ಹಾಗೆ ಮತ್ತು ಸ್ವಲ್ಪ ಟ್ಯಾಬ್ಲೆಟ್ಸ್ಗಳೂ ಅಷ್ಟೇ ಇಟ್ಕೋಬೇಕಾಗಿತ್ತು. ಹಾಗಾಗಿಬಿಟ್ಟು ಇನ್ನು ಟ್ಯಾಬ್ಲೆಟ್ಸ್ಗಳೂ ಅಷ್ಟೇ ಇಟ್ಕೊತಾ ಇದ್ವಿ.
ಮಗನ್ ಈ ಥರ ಡ್ರೆಸ್ ಫೋಟೋ ತೆಗಿತಿ.
ನಾನು ಇವಾಗ ಬರ್ಮಡ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ತಿರುಪತಿಯಲ್ಲಿರೋದು. ಮೇಲೆ ತಿರುಮಲಕ್ಕೆ ಹೋದ್ಮೇಲೆ ಅಲ್ಲಿ ಈ ಥರದ್ದು ಪಂಚೆ ಈ ಥರದ್ದು ಇದೆ, ಈ ಥರದ್ದು ಈ ಥರದ ಪಂಚೆನ ಅಲ್ಲಿ ಅಲ್ಲಿ
ಬ್ಯಾಗ್ ಇಟ್ಕೊಂಡ್ರ ಚಿನ್ನಿ? ಬ್ಯಾಗ್ ಇಟ್ಕೊಂಡ್ರಾ? ಬ್ಯಾಗ್ ಇಟ್ಕೊಳಕ್ ಹೇಳಿದ್ನಲ್ಲ, ಪಿಂಕ್ ಕಲರ್ ಬ್ಯಾಗ್ ಇಟ್ಕೋಗಲ್ಲಿ.
ನನಗೆ ಹೇಳಿಲ್ಲ ನೀವು.
ನಿಮ್ಗೆ ಹೇಳಿರೋದು. ಇಲ್ಲ, ಅದೇ
ಈ ಥರದ ಪಂಚೆ ಇದೆ. ಏ ಎತ್ಬೇಡ ಭಾಳ. ಈ ಥರದ ಪಂಚೆ ಇದೆ. ಅಲ್ಲಿ ಮೇಲೆ ತಿರುಮಲ ಹೋದ್ಮೇಲೆ ಕಾರಲ್ಲಿ ಇಟ್ಟಿದ್ದೀನಿ. ಆ ಪಂಚೆನ ಅಲ್ಲಿ ಹೋದ್ಮೇಲೆ ಹಾಕೊಂತೀನಿ. ಸದ್ಯಕ್ಕೆ ಡ್ರೈವ್ ಮಾಡಬೇಕಲ್ಲ, ಪಂಚೆ ಹಾಕೊಂಡು ಡ್ರೈವ್ ಮಾಡೋಕ್ಕಾಗಲ್ಲ.
ಬರ್ಮಡ,
ಅದಕ್ಕೆ ಬರ್ಮಡನೇ ಇದ್ದೀನಿ.
ಅದಕ್ಕೆ ಇದು ಬರ್ಮಡಕ್ಕೆ.
ಅಲ್ಲಿ ಹೋದ್ಮೇಲೆ ಪಂಚೆ ಹಾಕ್ತೀನಿ.
ಬ್ಯಾಗ್ ತೊಗೊಂಡಿರೋ ಅಂಥ ಪಿಂಕ್ ಕಲರ್ ಬ್ಯಾಗಲ್ಲಿ ಇವ್ರದ್ದು ಎಲ್ಲ ಪಂಚೆ ಎಲ್ಲ ಇಟ್ಟಿದ್ದೆ, ಅದನ್ನೇ ಬಿಟ್ಟು ಬಟ್ಟೆ ಎಲ್ಲ ಇಟ್ಟಿದ್ದೆ, ಅದನ್ನೇ ಬಿಟ್ಟು ಬರ್ತಾಯಿದ್ರು. ಇನ್ನು ಸದ್ಯಕ್ಕೆ ಹೋಗೋ ಟೈಮ್ನಲ್ಲಿ ನೆನೆಸ್ಕೊಂಡ್ವಿ, ಇಲ್ಲ ಅಂತಂದರೆ ಬಿಟ್ಟೋಗಿದ್ರೆ ಮತ್ತೆ ಅಲ್ಲಿ ಮೇಲ್ಗಡೆ ಮತ್ತೆ ಇನ್ನೊಂದು ಪಂಚೆನ ತೊಗೋಬೇಕಾಗಿತ್ತು. ಅಷ್ಟು ಕಷ್ಟಪಟ್ಟು ಮನೆಯಿಂದ ಎಲ್ಲ ಕರೆಕ್ಟಾಗಿ ಹಿಡ್ಕೊಂಡು ಹೋಗಿರ್ತೀವಿ. ಅಲ್ಲಿ ಹೋಗಿದ ತಕ್ಷಣ ಹಡಹುಡಿಗೆ ಒಂದು ತಪ್ಪಿದ್ರೆ ಒಂದು ಮರ್ತೋಗ್ಬಿಡ್ತೀವಿ. ಕರೆಕ್ಟ್ ಹೋಗೋ ಟೈಮಿಗೆ ನೆನಪಾಯಿತು. ಹಾಗಾಗ್ಬಿಟ್ಟು ಇನ್ನು ಬಟ್ಟೆ ಎಲ್ಲ ಬ್ಯಾಗೆಲ್ಲ ಹಿಡ್ಕೊಂಡ್ಬಿಟ್ಟು ಹೋದ್ವಿ. ಇಲ್ಲಿ ನೋಡ್ಬೋದು, ಇದು ಅಲಿಪಿರಿ ಅಂತೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲಿಪಿರಿ ಬರುತ್ತೆ. ಅಲ್ಲಿ ನಡ್ಕೊಂಡು ಹೋಗೋರು, ಅಂದರೆ ಬೆಟ್ಟ ಹತ್ಕೊಂಡು ಹೋಗೋರು ಹೋಗ್ಬೋದು. ಇನ್ನು ನನಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಬೆಟ್ಟ ಹತ್ತೋಕ್ಕೆಲ್ಲ ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂತೇಳ್ಬಿಟ್ಟು. ತುಂಬ ಅಂದರೆ ಒಂದು ಹದಿನೈದು ವರ್ಷದ ಹಿಂದೆ ನಾನು ಬೆಟ್ಟ ಹತ್ತಿದ್ದಷ್ಟೇ. ಆವಾಗ ನನಗೆ ತುಂಬ ಕಾಲೆಲ್ಲ ನೋವು ಬಂದುಬಿಟ್ಟು ಹತ್ತೋದೇನೋ ಹತ್ಬಿಟ್ಟೆ. ಹತ್ತಿ ಒಂದು ಅರ್ಧ ಗಂಟೆ ಆದಮೇಲೆ ಹೆಜ್ಜೆ ಮುಂದೆ ಇಡೋಕ್ಕೆ ಬರ್ತಾಯಿಲ್ಲ, ಅಷ್ಟು ಜೋಮೆಲ್ಲ ಹಿಡಿದ್ಬಿಟ್ಟು ನನಗೆ ಕಾಲೆಲ್ಲ ಒಂಥರ ಆಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಬಿಟ್ಟಿದ್ದೆ. ಹಂಗಾಗ್ಬಿಟ್ಟು ಅಂದ್ಕೊಂಡಿದ್ದೆ ನಾನು, ಇನ್ನು ನನ್ನ ಕೈಲಿ ಆಗಲ್ಲಪ್ಪ ದೇವರೇ ಬೆಟ್ಟ ಹತ್ತೋಕ್ಕೆ ಅಂತೇಳ್ಬಿಟ್ಟು, ಇನ್ನು ಹಾಗೆ ಹೋಗಿ ಹೋದರೆ ಆಯಿತು ಅಂತೇಳ್ಬಿಟ್ಟು ಹದಿನೈದು ಆವಾಗ ಹತ್ತಿದ್ದು ಮತ್ತು ದರ್ಶನ ಮಾಡಿದ್ದು. ಇದುವರೆಗಾದರೂ ಮತ್ತೆ ದರ್ಶನನೇ ಮಾಡಿಲ್ಲ. ತಿರುಪತಿ ತಿರುಮಲಕ್ಕೆ ಸುಮಾರು ಸಲ ಹೋಗಿ ಬಂದಿದ್ದೀವಿ. ಬಟ್ ಆದ್ರೂ ಅಷ್ಟೇ ದರ್ಶನ ಮಾಡೋಕ್ಕೆ ನಮಗೆ ಹೇಳ್ತಾರಲ್ವ, ಎಲ್ಲ ಪ್ರತಿಯೊಂದೂ ಒಂದು ಭಾಗ್ಯ ಬೇಕು ಅಂತ. ನಮಗೆ ಆ ಥರ ಭಾಗ್ಯ ಸಿಕ್ಕಿರಲಿಲ್ಲ ಅಂತ ಅನಿಸುತ್ತೆ. ನಾವು ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ದರ್ಶನ ಅಂತ ಸಿಕ್ಕಿದೆ. ತುಂಬ ಖುಷಿಯಾಗಿ ಜಾಲಿಯಾಗಿ <laughs> ಡ್ರೈವ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಅಲ್ಲಿ ಹೋಗ್ತಾ ಇದ್ದಂಗೆನೇ ಫುಲ್ಲು ಟ್ರಾಫಿಕ್ಕು, ಒಂದು ಕಡೆ ರೋಡ್ ಕನ್ಫ್ಯೂಷನ್ನು ಆಗ್ಬಿಡ್ತು. ಯಾಕೆಂದರೆ ಯಾವಾಗಲೂ ಬಂದಾಗೆ ನಮ್ಮ ತಮ್ಮ ಕರ್ಕೊಂಡು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಿದ್ದ, ಕರೆಕ್ಟಾಗಿ ಕರ್ಕೊಂಡು ಬರ್ತಿದ್ದ. ಅವನು ಇರ್ತಿದ್ರಲ್ಲ, ರೂಟು ಗೊತ್ತಾಗ್ತಾಯಿತ್ತು. ಅವ್ರ ಕಾರಿಂದ ನಾವು ಫಾಲೋ ಮಾಡ್ಕೊಂಡು ಹೋಗೋದು ಆ ಥರ ಇರ್ತಾಯಿತ್ತು. ಏನೂ ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ.
ಕರೆಕ್ಟಾ ಹಿಂಗೇನಾ?
ಹ್ಞೂ, ಹಿಂಗೆ ಕರೆಕ್ಟ್. ಅಲ್ಲಿ ಹೋಗ್ತಾ ಇದಾರಲ್ಲ ಎಲ್ಲರೂ, ತಿರುಮಲಗೆ ಹೋಗ್ತಾ ಇದಾರೆ ಅಂದರೆ ಹಿಂಗೆ ಹೋಗ್ತಿದ್ದಾರೆ ಅಂದರೆ ತಿರುಮಲಗೆ ಹೋಗ್ತಿರ್ತಾರೆ. ಇವಾಗೇನು ರೂಟೇ ಬೇಕಾಗಿಲ್ಲ, ಅದು ಅದು ಅವ್ರು ಹೋಗೋದು ನೋಡೇ ಗೊತ್ತಾಗ್ಬಿಡುತ್ತೆ.
ನಾವು ಇಳಿಬೇಕಲ್ಲಿ.
ಅಲ್ಲಿ ಮುಂದೆ
ಇಳಿದು ಹತ್ತು ಹೋಗ್ಬೇಕು ನೀವು.
ಇಲ್ಲಿ ಇಲ್ಲೇ ನೋಡು, ಹತ್ತೋದು ಹತ್ತು ಹೋಗೋದು ನೋಡಿಲ್ಲಿ, ಇಲ್ಲೇ ಹತ್ತೋಗೋದು ಹತ್ತೋಗೋದು ಮೆಟ್ಲು ಹತ್ಬಿಟ್ಟು ಹೋಗೋದಂದ್ರೆ.
ನೀವಿಬ್ಬರು ಇಲ್ಲಿ ಹತ್ತೋಗ್ಬೇಕು, ಇಲ್ಲಿ ಮೇಲಕ್ಕೆ. ಇಲ್ಲೇ ನೋಡಮ್ಮ, ಹತ್ತೋಗೋದು, ಮೆಟ್ಲು ಹತ್ತೋಗೋದಿಲ್ಲ. ಹ್ಞೂ
ನಾವು ಹೋಗಿದ್ವಿ ಗೊತ್ತಾ, ನಾನು ಪಾಪ ಇಬ್ರು
ಆಗುತ್ತಾ?
ಓ ಹೋಗ್ಬೋದು.
ಅವಾಗ ಹೋಗಿದ್ವಿ. ಇವಾಗ ಆಗಲ್ಲ ನನಗಂತೂ, ಸಾಧ್ಯನೇ ಇಲ್ಲ.
ಎಷ್ಟು ಮೆಟ್ಲು ಇದಾವಲ್ಲಿ? Two thousand.
Three thousand ಇದೆ.
ತ್ರೀ ತೌಸಂಡ್ ಮೆಟ್ಲು ಇದೆ, ಒಂದು ನಾಲ್ಕೈದು ಕಿಲೋಮೀಟರ್ ನಡೆಯೋದಿದೆ.
ನಾನು ಆರಾಮ್.
ಓ, ಇದು ಭಾಳ ಲೇಟ್ ಆಗುತ್ತೆ ನಾಲ ಇಲ್ಲಿ.
ಇಲ್ಲಿ ಹೆಂಗೆ ಅಂತಂದರೆ ಸ್ಟಾಪ್ ಮಾಡಿಬಿಡ್ತಾರೆ ಪ್ರತಿಯೊಂದು ಗಾಡಿನೂ ಅಷ್ಟೇ. ನೀಟಾಗಿ ಎಲ್ಲ ಚೆಕ್ ಮಾಡಿಬಿಟ್ಟು, ಬ್ಯಾಗೆಲ್ಲ ಚೆಕ್ ಮಾಡಿ, ಸ್ಕ್ಯಾನಿಂಗ್ ಎಲ್ಲ ಮಾಡಿಬಿಟ್ಟು ಮೇಲ್ಗಡೆ ಅಂದರೆ ತಿರುಮಲಕ್ಕೆ ಮೇಲ್ಗಡೆ ಬಿಡ್ತಾರೆ. ಹಾಗಾಗಿಬಿಟ್ಟು ಅಲ್ಲಿ ಒಂದು ಸ್ವಲ್ಪ ನಮಗೆ ಟೈಮು ಇದು ಆಯಿತು, ಟೈಮ್ ಜಾಸ್ತಿ ಹೋಯಿತು. ನಮಗೆ ಇದ್ದಿದ್ದು ಹತ್ತು ಗಂಟೆಗೆ ದರ್ಶನಕ್ಕೆ, ಬಟ್ ಆದರೆ ನಾವು ಒಂದು ಎಂಟು ಗಂಟೆಗೆ ಹೋದ್ರೂ ಅವ್ರು ನಮಗೆ ಬಿಡ್ತಾರೆ ಅನ್ನೋದೊಂದು ಗೊತ್ತಿತ್ತು. ನಮ್ಮ ತಮ್ಮ ಅವರು ಯಾವಾಗಲೂ ಹೋಗ್ತಿರ್ತಾರಲ್ವ, ಹಂಗಾಗಿ ಅದ್ರ ಸ್ವಲ್ಪ ಐಡಿಯಾ ಇತ್ತು. ಅವರು ಹೇಳಿದರು, ನೋಡ್ಕೊಂಡ್ಬಿಟ್ಟು ಬೇಗನೆ ಹೋಗ್ಬಿಡಿ, ಬೇಗನೆ ದರ್ಶನನೂ ಆದರೆ ಬೇಗನೆ ಆಗ್ಬಿಡುತ್ತೆ. ಮೇಲ್ಗಡೆಯಿಂದ ಅಂದರೆ ತಿರುಮಲದಿಂದ ನಿಮಗೆ ಕೆಳಗಡೆ ತಿರುಪತಿಗೆ ಬರೋಕ್ಕೆ ಇಷ್ಟು ಗಂಟೆ, ಹನ್ನೆರಡು ಗಂಟೆ ಒಳಗಡೆ ಮಾತ್ರ ನಿಮಗೆ ಬಿಡ್ತಾರೆ, ಇಲ್ಲಾಂದರೆ ಬಿಡೋದಿಲ್ಲ ಅಂತ ಹೇಳಿದರು. ಹಂಗಾಗ್ಬಿಟ್ಟು ಆಯಿತು, ಸ್ವಲ್ಪ ಬೇಗನೆ ಹೋದರೆ ದರ್ಶನನೂ ಬೇಗನೆ ಆಗುತ್ತೇನೋ ಅಂತೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ಇನ್ನು ಬೆಟ್ಟ ಹತ್ತುತ್ತಾ ಇದ್ದರೆ ನಿಜವಾಗ್ಲೂ ಎಷ್ಟು ಖುಷಿ ಅನ್ನಿಸ್ತಾ ಇದೆ, ಎಷ್ಟು ತಣ್ಣಗಂದರೆ ಎಷ್ಟು ಕೂಲಾಗಿದೆ ಗೊತ್ತಾ, ಅಷ್ಟು ಕೂಲಾಗಿದೆ. ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ರಿಪೇರಿನೂ ಮಾಡ್ತಾಯಿದ್ರು. ಅಂದರೆ ಇಲ್ಲಿ ಒನ್ ವೇ ಆಗಿರೋದ್ರಿಂದ ಈ ಕಡೆಯಿಂದ ಎದುರುಗಡೆಯಿಂದ ವೆಹಿಕಲ್ಸ್ ಬರುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಹೋಗ್ಬೋದು. ಆಮೇಲೆ ಅಕ್ಕಪಕ್ಕ ಹೋಗೋರು ಅಷ್ಟೇ ತುಂಬ ಸಪೋರ್ಟೂ ಮಾಡ್ತಾ ಇರ್ತಾರೆ. ಅಂದರೆ ಹೋಗೋರಿಗೆ ಮುಂದೆ ಪ್ಲೇಸ್ ಕೊಟ್ಬಿಡ್ತಾರೆ, ಇಲ್ಲ ಅಂತಂದರೆ ಒಬ್ರು ಹಿಂದೆ ಒಬ್ರು ಹಿಂದೆ ಹೋದ್ರೂ ಅಷ್ಟೇ ಆರಾಮಾಗಿ ಹೋಗ್ಬೋದು. ಫಸ್ಟು ನಾವೂ ಹೆಂಗಪ್ಪ ಇದು ಕಷ್ಟ ಏನೋ ಬೆಟ್ಟ ಹತ್ತ ಹೋಗೋದು ಅಂತೇಳಿ ಅಂದ್ಕೊಂಡಿದ್ವಿ. ಪರವಾಗಿಲ್ಲ, ಈಸಿನೇ ಅಂತ ಅನ್ನಿಸ್ತು. ಈಸಿಯಾಗೆ ಮೇಲ್ಗಡೆ ಬಂದ್ವಿ. ನನಗಲ್ಲೊಂದು ಡೌಟ್ ಇತ್ತು, ಅಂದರೆ ಫೋನು ದೇವಸ್ಥಾನದಲ್ಲಿ ತೊಗೊಂಡೋಗೋದಂತೂ ಇಲ್ಲ ಅನ್ನೋದಂತೂ ಗೊತ್ತಿತ್ತು. ಬಟ್ ಏನು ಅಂತಂದರೆ ಒಂದು ಫೋಟೋ ವೀಡಿಯೋಸ್ ಏನಾದರೂ ತೊಗೊಳಕ್ಕೆ ಸಾಧ್ಯ ಆಗುತ್ತೋ ಇಲ್ಲೋ ಅಂತ. ಯಾಕಂದರೆ ವೀಕೆಂಡ್ಸ್ ಆಗಿರೋದ್ರಿಂದ ನಾವು ಹೋಗ್ತಾ ಹೋಗುವಾಗೇನೆ ತುಂಬ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರೋದ್ರಿಂದ ರಶ್ ಇರುತ್ತೆ ಅಂತ ಗೊತ್ತಿತ್ತು. ಹಿಂದಿನ ದಿನ ನಮ್ಮ ತಮ್ಮವರು ದರ್ಶನ ಮಾಡ್ಕೊಂಡು ಬಂದಿರೋದ್ರಿಂದ ಅವರೂ ಅದನ್ನೇ ಹೇಳಿದರು, ತುಂಬ ರಶ್ ಇದೆ, ದರ್ಶನನೂ ಲೇಟ್ ಆಗುತ್ತೆ ಅಂತ ಅನಿಸುತ್ತೆ ಅಂತ ಹೇಳಿದರು. ಅವರೂ ಅಷ್ಟೇ ನೈಟು ಲೇಟ್ ಆಯಿತು ಅಂತೇಳ್ಬಿಟ್ಟು ಅವರು ನೈಟ್ ಅಲ್ಲೇ ಉಳ್ಕೊಂಡು, ಅಂದರೆ ಕಾರಲ್ಲೇ ಮಲ್ಕೊಂಡ್ಬಿಟ್ಟು ಬೆಳಗ್ಗೆ ಮೂರುವರೆಗೆ ಬಂದಿದ್ರು ಅವರು. ಹಾಗಾಗಿ ಇನ್ನು ನಮಗೂ ಹಂಗೆ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಅವರು ಅದ್ರ ಸಲುವಾಗಿ ಬೇಗನೆ ಹೋಗಿ ಅಂತ ಹೇಳಿದ್ರು. ನಾವೂ ಅಷ್ಟೇ ಬೇಗನೆ ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡ್ರೆ ಬೇಗನೆ ಇಳಿಬೋದು ಅಂತ. ಆದರೆ ಹೋಗ್ತಾ ಇರುವಾಗ ಕಂಡೀಷನ್ ನೋಡ್ತಾ ಇದ್ದರೆ ತುಂಬ ಟ್ರಾ ಅಂದರೆ ತುಂಬ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರೋದು ನೋಡಿಬಿಟ್ರೆ ಕನ್ಫರ್ಮ್ ಆಯಿತು ನಮಗೆ, ಇಲ್ಲ ತುಂಬ ರಶ್ಶೇ ಇದೆ ಅಂತಲೇ ಅನಿಸುತ್ತೆ. ಇನ್ನು ನೈಟ್ ಉಳ್ಕೋಬಹುದಾದಂಥ ಪರಿಸ್ಥಿತಿ ಬಂದರೂ ಬರಬಹುದು, ಯಾವುದಕ್ಕಾದ್ರೂ ರೆಡಿಯಾಗಿರಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಹಾಗೆ ಮತ್ತು ಒಂದು ಫೋಟೋಸು ವೀಡಿಯೋಸು ಅಂತ ತೊಗೊಳೋ ಥರನೂ ಇರಲಿಲ್ಲ ಆಗಿರೋದ್ರಿಂದ ಇನ್ನು ನನಗೆ ಅದೂ ಸ್ವಲ್ಪ ಡೌಟೇ ಇತ್ತು, ಇನ್ನು ವೀಡಿಯೋಸು ಫೋಟೋಸು ತೊಗೊಳಕ್ಕಾಗುತ್ತೋ ಇಲ್ಲೋ ಅಂತೇಳ್ಬಿಟ್ಟು. ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಹೋಗಿರೋದ್ವರೆಗೂ ಮಾತ್ರ ಅಷ್ಟೇ, ಕಾರ್ ಪಾರ್ಕಿಂಗ್ ಮಾಡಿರೋದಷ್ಟೇ ಮಾತ್ರ. ಆಮೇಲೆ ಒಂದು ಫೋಟೋಸು ತಗೊಳಕ್ಕಾಗಲಿಲ್ಲ, ಒಂದು ವೀಡಿಯೋಸೂ ತಗೊಳಕ್ಕೆ ಅಂತ ನಮಗೆ ಆಗಲೇ ಇಲ್ಲ. ಯಾಕೆ ಅಂತಂದರೆ ಫೋನ್ ಏನಾದರೂ ಒಳಗಡೆ ತೊಗೊಂಡು ಹೋಗ್ಬಿಟ್ರೆ ಫೋನ್ ಕೊಡೋಕ್ಕೆ ಮತ್ತು ಅದನ್ನು ವಾಪಸ್ ಇಸ್ಕೊಳಕ್ಕೇನೆ ನಮಗೆ ಮಿನಿಮಮ್ ಏನಿಲ್ಲ ಅಂದ್ರೂ one and half two hours ಬೇಕಾಗುತ್ತೆ. ಅಷ್ಟು ಟ್ರಾಫಿಕ್ಕು ಮತ್ತು ಅಷ್ಟು ಜನಗಳಿದ್ರು. ಹಾಗಾಗಿ ಇನ್ನು ಫೋನ್ ಇಲ್ಲೇ ಎಲ್ಲಾದರೂ ಅಂದರೆ ಕಾರಲ್ಲೇ ಇಟ್ಬಿಟ್ಟು ಹೋಗೋಣ ಅಂತೇಳಿ ಅಂದ್ಕೊತಾ ಇದ್ವಿ. ಇನ್ನು ಪಾರ್ಕಿಂಗು ಅಷ್ಟೇ ಎಲ್ಲಿ ಸಿಗ್ತಾನೆ ಇರಲಿಲ್ಲ. ಎಷ್ಟು ರೌಂಡ್ ಹೊಡೆದಿದ್ದೀವಿ ಅಂತಂದರೆ ಅಷ್ಟು ರೌಂಡ್ ಹೊಡಿತಾನೆ ಇದ್ವಿ, ಎಲ್ಲಿ ನಮಗೆ ಪಾರ್ಕಿಂಗ್ ಸಿಗಲಿಲ್ಲ. ಆಮೇಲೆ ಒಂದತ್ರ ಕಾರ್ ಪಾರ್ಕಿಂಗ್ ಸಿಕ್ತು. ಆ ಪಾರ್ಕಿಂಗ್ ಹತ್ರ ಕಾರ್ನ ನಿಲ್ಲಿಸ್ಬಿಟ್ಟು ಮತ್ತು ಅಲ್ಲಿಂದ ಒಂದು ವೆಹಿಕಲ್ ಮಾಡಿಕೊಂಡು ಅಲ್ಲಿ ನಮಗೆ ಎಲ್ಲಿ ಟಿಕೆಟ್ ಬುಕ್ ಆಗಿತ್ತಲ್ವ ಅಲ್ಲಿವರೆಗೂ ಮತ್ತು ಒಂದು ವೆಹಿಕಲ್ನಲ್ಲಿ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೈಟ್.
ಕೊಂಡು ನೈಟು ಬರೋಷ್ಟರಲ್ಲಿ ಹನ್ನೆರಡು ಗಂಟೆಗೆ ಒಂದು ಹತ್ತು ನಿಮಿಷ ಕಡಿಮೆ ಇತ್ತು. ಅದನ್ನೇ ಹೇಳ್ಕೊಂಡು ಬರ್ತಾಯಿದ್ವಿ, ಆದಷ್ಟು ಬೇಗನೆ ಇಲ್ಲಿಂದ ಹೊರಗಡೆ ದಾಟಿದ್ರೆ ನಾವು ತಿರುಮಲಕ್ಕೆ ಸಾರಿ ತಿರುಪತಿಗೆ ಹೋಗ್ಬೋದು, ಇಲ್ಲ ಅಂತಂದರೆ ಮತ್ತೆ ಇಲ್ಲೇ ಹಾಲ್ಟ್ ಆಗಬೇಕಾಗತ್ತೆ ಅಂತೇಳ್ಬಿಟ್ಟು ಆದಷ್ಟು ಬೇಗನೆ ಅಲ್ಲಿಂದ ಹನ್ನೆರಡು ಗಂಟೆ ಆಗೋಕ್ಕಿಂತ ಮುಂಚೆನೇ ಬೇಗ ಬೇಗನೆ ಕಾರ್ನಲ್ಲಿಂದ ಪಾಸ್ ಆಗಿಬಿಟ್ವಿ ನಾವು ಅಲ್ಲಿಗೆ. ಪಾಸ್ ಆಗಿದ ತಕ್ಷಣ ನಮ್ಮನ್ನು ನಮ್ಮ ಹಿಂದೆ ಒಂದು ಮೂರು ಕಾರ್ ಬಂದ್ವಷ್ಟೇ, ಆಮೇಲೆ ಯಾವ ವೆಹಿಕಲ್ಸು ಬಿಡಲೇ ಇಲ್ಲ ಅವರು. ಪರವಾಗಿಲ್ಲಪ್ಪ, ದರ್ಶನ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಲಡ್ಡು ಎಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ಹನ್ನೆರಡು ಮುಕ್ಕಾಲಾಗಿತ್ತು ಹೆಚ್ಚು ಕಮ್ಮಿ ನಾವು ದರ ಬಂದಾಗೆ ಹೊರಗಡೆ ಬಂದಾಗೆ. ಹಾಗಾಗಿಬಿಟ್ಟು ಇನ್ನು ಒಂದು ಫೋಟೋಸು ಅಂದರೆ ಅಲ್ಲೇ ಒಂದು ಫೋಟೋ ತೆಗೆಸ್ಕೊಂಡಿದ್ವು, ಆ ಫೋಟೋ ಒಂದು ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ಯಾವ ಮೆಮೊರೀಸ್ ಅಂತಲೇ ಇಲ್ಲ. ದೇವಸ್ಥಾನದಲ್ಲಿ ಗೊತ್ತಲ್ವ, ತಿರುಪತಿಗೆ ಹೋದರೆ ದರ್ಶನ ಮಾಡೋದೇ ಒಂದು ಇದು ಆಗಿರುತ್ತೆ. ಅಂಥದ್ರಲ್ಲಿ ಈ ಫೋ ಮೊಬೈಲು ಅವೆಲ್ಲ ತೊಗೊಂಡೋಗ್ಬಿಟ್ರೆ ಮತ್ತು ಅದನ್ನೇ ನನಗೆ ನಮಗೆ ಇವಾಗ ಇನ್ನೂ ಟೈಮ್ ಆಗಿಬಿಡುತ್ತೆ, ಟೈಮ್ ಇನ್ನೂ ವೇಸ್ಟ್ ಆಗಿಬಿಡುತ್ತೆ. ಬರೋದೂ ಅಷ್ಟೇ ನೈಟ್ ಬೆಳಗಿನ ಜಾವ ಮತ್ತೆ ವಾಪಸ್ ಬರಬೇಕಾಗ್ತಾಯಿತ್ತು. ಹಂಗಾಗ್ಬಿಟ್ಟು ಫೋನ್ದು ಯಾವ ನಾವು ಇದನ್ನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಾಗೆ ನೈಟು ರೂಮಿಗೆ ಬಂದುಬಿಟ್ಟು ಇನ್ನು ಸ್ವಲ್ಪ ಎಲ್ಲ ರೆಸ್ಟ್ ಎಲ್ಲ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಡೇ ಇನ್ನು ಬೆಳಿಗ್ಗೆ ಸ್ವಲ್ಪ ನಿಧಾನಕ್ಕೆ ಎದ್ವಿ. ನಿಧಾನಕ್ಕೆ ಎದ್ಬಿಟ್ಟು ಟಿಫನ್ಗೆ ಅಂತ ಕೆಳಗಡೆ ಅಂತ ಬರ್ತಾಯಿದ್ದೀವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದುಬಿಟ್ಟು ಹೇಳಿದರು, ಇನ್ನು ನಿಮ್ಮ ಅತ್ತೆ ಮಾವ ಅವರೆಲ್ಲರೂ ಬಂದಿದ್ದಾರೆ ಅಂತ. ಹಾಗಾಗಿ ಹೌದಾ ಅಂದರೆ ನಮ್ಮ ಮನೆಯವ್ರು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಆಯಿತು ನೀವು ಫ್ರೆಶ್ ಅಪ್ ಬನ್ನಿ ಆಗಿ ಬನ್ನಿ, ನಾವು ಕೆಳಗಡೆ ಹೋಗ್ಬಿಟ್ಟು ನಮ್ಮ ಅತ್ತೆ ಮಾವರಿಗೆಲ್ಲ ಮಾತಾಡಿಸ್ತಾ ಇರ್ತೀವಿ, ನಮ್ಮ ಅಂಕಲ್ ಅವರೆಲ್ಲ ಬಂದಿದ್ದಾರೆ ಅಂತಂದ್ರಲ್ಲ, ಹಾಗಾಗಿ ಇನ್ನು ನಾವು ಕೆಳಗಡೆ ಅಂತ ಹೊರಡ್ತಾ ಇದ್ದೀವಿ.
Tirupati sweet juicy.
ನಿನ್ನೆ ಅಂತೂ ಒಂದು ವೀಡಿಯೋನೇ ತಗೊಳಕ್ಕಾಗಲಿಲ್ಲ ತಿರುಪತಿದು. ಫೋನ್ ಬೇರೆ ತೊಗೊಂಡೋಗೋ ಥರ ಇಲ್ಲ ಅಲ್ಲಿ, ಹಂಗಾಗಿ ಎಲ್ಲ ಕಾರಲ್ಲಿ ಇಟ್ಟು ಹೋಗ್ಬಿಟ್ಟಿದ್ವಿ. ಇನ್ನು ದರ್ಶನ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ರಾತ್ರಿ ಆಗ್ಬಿಟ್ಟಿತ್ತು. ಒಬ್ಬ ಸಾಕಾಗ್ಬಿಟ್ಟಿತ್ತು, ಯಾವಾಗ ಬಂದು ರೂಮಿಗೆ ಬಂದರೆ ಎಷ್ಟು ತೊಗೊತೀವೋ ಅನ್ಸ್ಬಿಟ್ಟಿತ್ತು. ಅಷ್ಟು ಕುಂತು ನಿಂತು ಕುಂತು ನಿಂತು ಸಾಕಾಗ್ಬಿಟ್ಟಿತ್ತು ನನಗಂತೂ. ಇವಾಗ ಟಿಫನ್ ಮಾಡೋಣ ಅಂತ ಕೆಳಗಡೆ ಅಂತ ಹೋಗ್ತಾ ಇದ್ದೀವಿ ಟಿಫನ್ಗೆ ಅಂತ. ಈ ಲಿಫ್ಟಿಗೋಸ್ಕರ ಕಾಯಬೇಕು ಜಾಸ್ತಿ.
ಹಾಗೆ ಫ್ರೆಂಡ್ಸ್, ನಾವು ದರ್ಶನ ಹೇಗಾಯಿತು ಅಂತ ಹೇಳಲಿಲ್ಲಲ್ವ. ಎಷ್ಟು ಲೇಟ್ ಆಯಿತು ದರ್ಶನ ಅಂತಂದರೆ ನಮಗೆ ಸುಮಾರು ಐದು ಮುಕ್ಕಾಲ್ಗೆ ಹೋಗಿ ನಿಂತ್ಕೊಂಡಿದ್ದು. ರಾತ್ರಿ ನಾವು ಒಂಬತ್ತು ಸಾರಿ ಹನ್ನೊಂದು ನಲವತ್ತಕ್ಕೆ ಹೊರಗಡೆ ಬಂದಿರೋದು.
ಉಮ್ಮ ಕೊಡು ಮತ್ತೆ ಇದು ಬೇಕು ಅಂತೆ ಇಸ್ಕೊಂಡು ಅವನು ಕರ್ಕೊಂಡು ಹೋಗುವಂತೆ ಇವಳಿಗೆ ಬಾ ಅಂದ್ರೆ.
ಅದು ಬರಲಿ, ಅದು ಬರಲಿ, ಕರಡಿ ಬರಲಿ. ದೊಡಮ್ಮ ನೋಡಲ್ಲಿ.
ಫೋಟೋ ತೆಗಿ ಚಿನ್ನ.
ಕೊಡಲ್ಲ ಅಲ್ಲಿ. ಮೊಬೈಲ್ ಕೊಡಲ್ಲ ಅವರು, ಮೊಬೈಲ್ ಕೊಡೋದಿಲ್ಲ ಆಕಿಗೆ. ಬರ್ರಿ ಕೊಡಲ್ಲ.
ಇನ್ನು ತಿರುಮಲಕ್ಕೆ ನಮ್ಮ ಅತ್ತೆಯವರು ಬಂದಿದ್ದರು, ನಮ್ಮ ಅಂಕಲು ಬಂದಿದ್ದರು. ಹಾಗಾಗಿಬಿಟ್ಟು ಇನ್ನು ನಮ್ಮಿಬ್ಬರು ಅತ್ತೆಯವ್ರ ಜೊತೆಗೂ ಫೋಟೋ ವೀಡಿಯೋಸ್ನ ತಕ್ಕೋತಾ ಇದ್ದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲಿಗಾದರೂ ಹೋದರೆ ಯಾರಾದರೂ ನಮ್ಮೋರು ಅಂತ ಬಂದುಬಿಟ್ರೆ ಎಷ್ಟು ಖುಷಿಯಾಗುತ್ತಲ್ವ. ಹಾಗೆ ನಮ್ಮ ಅಂಕಲ್ ಜೊತೆಗೆ ಮತ್ತು ನಮ್ಮ ಅತ್ತೆಯವರಿಬ್ಬರ ಜೊತೆಗೂ ಫೋಟೋನ ತೆಗೆಸ್ಕೊಂಡು ಇನ್ನು ನಮಗೂ ದರ್ಶನ ಎಲ್ಲ ಮುಗ್ದಿತ್ತಲ್ವ, ಹಾಗಾಗಿಬಿಟ್ಟು ಇನ್ನು ಊರಿಗೆ ಅಂತ ಹೊರಡ್ತಾ ಇದ್ವಿ. ಇನ್ನು ಅವರಿಗೆ ದರ್ಶನ ಇತ್ತು ಅವ್ರಿಗೆ, ಹಾಗಾಗಿ ಅವರೆಲ್ಲರೂ ಹೊರಟರು. ಇನ್ನು ನನಗಂತೂ ಸರಿಯಾಗಿ ನಿದ್ದೆ ಇಲ್ಲ, ನಿದ್ದೆ ಅಂದರೆ ನಿದ್ದೆ ಬರ್ತಾ ಇತ್ತು ನನಗೆ. ನೈಟ್ ಬೇರೆ ಸರಿಯಾಗಿ ನಿದ್ದೆ ಆಗಿಲ್ಲ ಅಂತಂದರೆ, ಒಂದಿನ ನಿದ್ದೆ ಕೆಟ್ಟರೆ ಆ ನಿದ್ದೆನ ನಾವು ಸರಿ ಮಾಡ್ಕೋಬೇಕು ಅಂತಂದರೆ ಒಂದು ನಾಲ್ಕೈದು ದಿನ ಆದರೂ ಬೇಕಾಗುತ್ತೆ ಆ ಥರ. ಹಂಗಾಗ್ಬಿಟ್ಟು ಇನ್ನು ಜೋರಾಗಿ ಹಾಡು ಇಟ್ಕೊಂಡ್ಬಿಟ್ಟು ಇನ್ನು ಡ್ರೈವ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ಇನ್ನು ನಾವು ಬೇರೆ ಮಲ್ಕೊಂಬ, ಹುಡುಗರು ಇನ್ನೇನು ಮಲಗಿಬಿಟ್ಟಿರ್ತಾರೆ, ಇನ್ನು ನಾನು ಹೇಳೋಕ್ಕಾಗೋದಿಲ್ಲ, ನನಗೂ ನಿದ್ದೆ ಬಂದುಬಿಟ್ರೆ ನಾನು ಮಲಗಿಬಿಡ್ತೀನಿ. ಹಾಗಾಗಿ ಇನ್ನು ಸ್ವಲ್ಪ ಜೋರಾಗಿ ಸಾಂಗ್ ಇಟ್ಕೊಂಡು ಇನ್ನು ಹೊರಡ್ತಾ ಇದ್ವಿ. ಇನ್ನು ಮಧ್ಯಾಹ್ನ ಆಗಿಬಿಟ್ಟಿತ್ತು. ಇನ್ನು ಊಟನೂ ಮುಗಿಸ್ಕೊಂಡು ಹೋಗ್ಬಿಡೋಣ, ಮತ್ತು ಮೂರುವರೆ ನಾಲ್ಕು ಗಂಟೆ ಸುಮಾರು ಆಗ್ತಾ ಇದ್ದಂಗೆನೇ ಎಲ್ಲಿ ಊಟಕ್ಕೆ ಅಂತೇಳಿ ಸಿಗೋದೇ ಇಲ್ಲ. ಇದು ತುಂಬ ಸಲ ಅನುಭವ ಆಗ್ಬಿಟ್ಟಿದೆ ನಮಗೆ. ಹಾಗಾಗ್ಬಿಟ್ಟು ಒಂದು ಕಡೆ ನಿಲ್ಲಿಸ್ಬಿಟ್ಟು ಇನ್ನು ಊಟ ಮಕ್ಕಳಿಗೆಲ್ಲ ಊಟ ಎಲ್ಲ ಮಾಡಿಸಿದ್ವಿ. ಇನ್ನು ಮಾಡಿಸಿದ್ರೆ ನಮಗೂ ಸಮಾಧಾನ. ಯಾಕೆ ಅಂತಂದರೆ ಬೆಂಗಳೂರು ಮುಟ್ಟೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬೆಂಗಳೂರು ರೀಚ್ ಆಗೋದೇನೋ ರೀಚ್ ಆಗಿಬಿಡ್ತೀವಿ, ಮನೆಗೆ ಎಂಟ್ರಿ ಆಗೋಷ್ಟರಲ್ಲಿ ಟೂ ಅವರ್ಸ್ ಆದರೂ ಮಿನಿಮಮ್ ಟೂ ಅವರ್ಸ್ ಬೇಕಾಗಿದೆ ನಮಗೆ. ನಿಜವಾಗ್ಲೂ ಎಷ್ಟು ಸಾಕು ಸಾಕಾಗ್ಬಿಡ್ತು ಅಂತಂದರೆ, ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಬೆಳಗ್ಗೆನೇ ಬಿಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಮುಟ್ಬಿಡ್ತಿದ್ವೇನೋ ನಾವು, ಸ್ವಲ್ಪ ರೆಸ್ಟ್ ತೊಗೊಂಡೋಗೋಣ ರೆಸ್ಟ್ ತೊಗೊಂಡೋಗೋಣ ಅಂತೇಳ್ಬಿಟ್ಟು ಇನ್ನೂ ಲೇಟ್ ಆಗಿಬಿಡ್ತು ನಮಗೆ ಅಂತೇಳಿ ಹೇಳ್ತಾ ಇದ್ದೆ. ಇನ್ನು ಕಡಲೆಕಾಯಿ ಪರಿಷೆ ಇರೋದ್ರಿಂದ ಬಸವನಗುಡಿನಲ್ಲಿ ಅಲ್ಲಿನೂ ಕೇಳಬೇಕಾ, ತುಂಬ ಅಂದರೆ ತುಂಬ ಟ್ರಾಫಿಕ್ಕು. ಈ ಕಡೆಯಿಂದ ಹೋದರೆ ಈ ಕಡೆಯಿಂದ ಹೋಗಿ ಅಂತಾರೆ, ಆ ಕಡೆಯಿಂದ ಹೋದರೆ ಈ ಕಡೆಯಿಂದ ಹೋಗಿ ಅಂತಾರೆ. ಆದ್ರೂ ಒಂಥರ ಎಲ್ಲ ಚೆನ್ನಾಗಿ, ಒಂಥರ ಜಾತ್ರೆ ಅಲ್ವಾ, ಅದೆಲ್ಲ ನೋಡಿಕೊಂಡು ಹೋಗೋಕ್ಕೆ ಒಂಥರ ಚೆನ್ನಾಗಿತ್ತು. ನಿಧಾನಕ್ಕೆ ಹೋಗಿ ಹೊರಟು ಇನ್ನು ಮನೆ ಮುಟ್ಟೋಷ್ಟರಲ್ಲಿ ಆವಾಗಲೇ ಟೈಮ್ ಆಗಲೇ ಏಳು ಗಂಟೆ ಆಗಿತ್ತು. ನಾವು ನಾನು ನೋಡ್ಬೋದು ಬಸವನಗುಡಿ ಜಾತ್ರೆಗೂ ಬರಬೇಕು. ಆಲ್ರೆಡಿ ಲಾಗ್ ಬರೋಷ್ಟರಲ್ಲಿ ಆವಾಗಲೇ ಏನಂತಾರೆ ತುಂಬ ದಿನ ಆಗಿರುತ್ತೆ ಲೇಟಾಗಿ. ಯಾಕೆ ತುಂಬ ಲೇಟು ಅಂತ ಆಲ್ಮೋಸ್ಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ ಫಂಕ್ಷನ್ಸ್ ಅದು ಇದು ಇತ್ತು ಅಂತೇಳ್ಬಿಟ್ಟು. ಎಡಿಟಿಂಗ್ ಮಾಡುವಾಗೂ ಅಷ್ಟೇ, ಯಾವುದಾದ್ರೂ ಒಂದು ವೀಡಿಯೋನ ಎಡಿಟಿಂಗ್ ಮಾಡ್ತಾ ಇರ್ತೀನಿ. ಆ ಟೈಮ್ನಲ್ಲಿ ಏನಾದರೂ ಒಂದೊಂದು ಪ್ರಾಬ್ಲಮ್ ಅಂತಾರಲ್ಲ, ಆ ಥರ ನನ್ನ ಮಗನಿಗೂ ಅಷ್ಟೇ ಮತ್ತು ನಮ್ಮ ಮನೆಯವ್ರಿಗೂ ಅಷ್ಟೇ, ಇಬ್ರಿಗೂ ಹುಷಾರಿಲ್ಲ, ಡ್ರಿಪ್ಸ್ ಎಲ್ಲ ಹಾಕಿ ಹಂಗಾಗ್ಬಿಟ್ಟು ನಾನು ಅವ್ರ ಕಡೆನೂ ಕೇರ್ ತೊಗೊಳೋ ಸಲುವಾಗಿ ನಾನು ಎಡಿಟಿಂಗ್ ಮಾಡೋಕ್ಕೆ ಆಗಿರಲಿಲ್ಲ. ಈಗ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಮುಟ್ಟಿ ಆದಮೇಲೆ ಕಡೆ ಕಾರ್ತಿಕ ಇತ್ತು ಅಂತೇಳ್ಬಿಟ್ಟು ಇನ್ನು ನಮ್ಮ ತಂಗಿ ಸೋಮ ಸೋಮವಾರ ದೀಪನ ಹಚ್ತಾ ಇದ್ಲು. ಹಾಗಾಗಿ ಇನ್ನು ನನಗೂ ಕರೆದ್ಲು, ಹೋಗಿ ಬರೋಣ ಬಾ ಅಂತ. ನನಗೆ ಇನ್ನು ಅವಾಗ ತಾನೇ ಬಂದಿರೋದ್ರಿಂದ ನಾ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ಇನ್ನು ನನ್ನ ಮಗಳು ನಾನು ಹೋಗ್ತೀನಿ ಅಂತಂದ್ಲು. ಹಾಗಾಗಿ ಇನ್ನು ಅವ್ರ ಫ್ಯಾಮಿಲಿಯವರೆಲ್ಲರೂ ಹೋಗ್ತಾಯಿದ್ರು. ಅವ್ರ ಜೊತೆಗೆ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರೂ ಅಷ್ಟೇ ಹೋಗ್ಬಿಟ್ಟು ಇನ್ನು ದೀಪ ಎಲ್ಲ ಹಚ್ಬಿಟ್ಟು ಬಂದರು. ನಿಜವಾಗ್ಲೂ ಒಂಥರ ಚೆನ್ನಾಗೇ ಇತ್ತು. ದ ಒಂದೇ ದಿನ ಸುತ್ತೋದು ಅಂದರೆ ತುಂಬ ಕಷ್ಟ ಅಲ್ವಾ? ನೀವು ಬ್ಯಾಕ್ಗ್ರೌಂಡು ಅಬ್ಸರ್ವ್ ಮಾಡಿದ್ರೆ ಗೊತ್ತಿರುತ್ತೆ, ತಬ್ಲಾ ನಾಣಿಯವರು ಈ ವಿಡಿಯೋದಲ್ಲಿ ಕಾಣಿಸ್ತಾರೆ. ಇನ್ನು ಕಡೆ ಸೋಮವಾರ ಅಂತ ಹೇಳಿದ್ನಲ್ವ, ಇನ್ನು ದೀಪ ಹಚ್ಚೋಕ್ಕೆ ಬೇಕಾಗಿರೋ ಅಂಥ ಐಟಮ್ಸೂ ಅಷ್ಟೇ ನಾನೇನು ತಂದೇ ಇರಲಿಲ್ಲ, ತಂದ್ಕೊಂಡು ಇರಲಿಲ್ಲ. ಇನ್ನು ನಾನು ನಮ್ಮ ತಂಗಿಗೆ ಹೇಳಿದ್ದೆ ತರಕ್ಕೆ, ಅದು ಏನೇನು ಬೇಕೋ ಅದನ್ನೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಾ, ನಾನು ಆಮೇಲೆ ನಿನಗೆ ಅಮೌಂಟ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ದೇವ್ರ ಸಾಮಾನಲ್ವ, ದೇವರಿಗೆ ಇಡೋವಂಥದ್ದು ನಮ್ಮ ಅದು ನಮ್ಮದೇ ಆಗಿದ್ದರೆ ಇನ್ನೂ ಒಳ್ಳೆಯದು. ಬಟ್ ನನಗೂ ಕಾಲು ಎಲ್ಲಾದರೂ ಜರ್ನಿ ಹಂಗೆ ಏನಾದರೂ ಮಾಡಿಬಿಟ್ರೆ ಕಾಲೆಲ್ಲ ಊದ್ಕೊಂಬಿಡುತ್ತೆ ನನಗೆ. ಒಂದೆರಡು ದಿನ ಆದರೂ ಬೇಕಾಗುತ್ತೆ ರೆಸ್ಟು ಅಂತ. ರೆಸ್ಟು ಅಂತ ಅನ್ನೋದಕ್ಕಿಂತ ಸರಿ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಇನ್ನು ನನ್ನ ಮಗಳಿಗೆ ಸ್ವಲ್ಪ ಇಂಟ್ರೆಸ್ಟು ಈ ಥರ ಎಲ್ಲ ಹೋಗೋಕ್ಕೆ. ಮತ್ತು ಅದರಲ್ಲಿ ನಮ್ಮ ತಂಗಿ ಏನಾದರೂ ಕರೆದ್ರೆ ಎಲ್ಲಿ ಕರೆದ್ರೂ ಹೋಗ್ತಾಳೆ ಅವಳು ಆರಾಮಾಗಿ. ಹಾಗಾಗಿ ಇನ್ನು ದೀಪ ಹಚ್ಚೋಣ ಅಂತಂದ್ರಲ್ಲ, ಹಾಗಾಗಿಬಿಟ್ಟು ಹೋಗ್ತಾ ಹೋಗಿದ್ದಾಳೆ. ಇನ್ನು ಅದಕ್ಕೆ ಏನೇನು ಬೇಕೋ ಅವೆಲ್ಲ ಅವಳೇ ಎಲ್ಲ ಹೇಗೆ ಹೇಗೆ ಮಾಡಬೇಕು ಅಂತೆಲ್ಲ ತೋರಿಸಿ ಕೊಡ್ತಾ ಇದ್ದಾಳೆ, ಹಚ್ತಾ ಇದ್ದಾಳೆ. ನೋಡ್ಬೋದು. ಇನ್ನು ದೀಪ ಹಚ್ಚಿದ್ರೇನೆ ವರ್ಷ ವರ್ಷ ನಮ್ಮ ತಂಗಿ ಹಚ್ತಾನೆ ಇರ್ತಾಯಿದ್ಲು ದೀಪ. ಅಂದರೆ ಸೋಮ ಸೋಮವಾರ ಕಾರ್ತಿಕದಲ್ಲಿ, ಅದ್ರಲ್ಲಿ ಕಡೆ ಸೋಮವಾರ ಅಂತಂದರೆ ಇನ್ನು ಮುನ್ನೂರ ಅರವತ್ತೈದು ಬತ್ತಿಗಳು ಇರೋವಂಥ ದೀಪನ ಇನ್ನು ಹಚ್ತಾ ಇದ್ದ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆ ಹತ್ರನೇ ನೀಲಕಂಠೇಶ್ವರ ದೇವಸ್ಥಾನ ಇರೋದ್ರಿಂದ ಇನ್ನು ಅಲ್ಲಿ ನಮ್ಗೆ ಹತ್ರ ಅಂದರೆ ತುಂಬ ಹತ್ರ ಆಗುತ್ತೆ. ಹಾಗಾಗಿಬಿಟ್ಟು ಇನ್ನು ನೋಡ್ಬೋದು ಎಷ್ಟು ಜನ ಅಂತಂದರೆ ಇಲ್ಲಿನೂ ರಶ್ ಅಂದರೆ ರಶ್ಶು. ಆದರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಬಂದರು. ಇನ್ನು ನಾನು ಹೋಗಲಿಲ್ಲ ಆದರೂ ಪರವಾಗಿಲ್ಲ, ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಹೋದ್ರಲ್ಲ, ಆದ್ದರಿಂದ ತುಂಬ ಖುಷಿನೇ ಇದೆ, ಸಂತೋಷವೂ ಇದೆ. ಇನ್ನು ಇದು ನೋಡಿರ್ ನೋಡ್ಬೋದು ಫ್ರೆಂಡ್ಸ್, ಇದು ತಿರುಪತಿಗೆ ಹೋಗಿ ಬಂದಿರೋ ಅಂಥ ಲಾಗ್ ಆಗಿರುತ್ತೆ. ಈ ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಲೇಟ್ ಆಗಿದೆ, ಹೇಳಿದ್ದೀನಿ ಆಲ್ರೆಡಿ ನಾನು. ಮನೇಲಿ ಅಷ್ಟೇ ಸ್ವಲ್ಪ ಹುಷಾರಿಲ್ಲ, ಹುಷಾರಿಲ್ಲಕ್ಕಿಂತ ಮುಂಚೆನೂ ಅಷ್ಟೇ ಮೇಲೆ ಮೇಲೆ ಎಲ್ಲ ಫಂಕ್ಷನ್ಸ್ ಎಲ್ಲ ಬಂದಿರೋದ್ರಿಂದ ಆ ವೀಡಿಯೋಸೂ ಅಷ್ಟೇ ಎಷ್ಟೊಂದು ವೀಡಿಯೋಸು ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ನನಗೆ. ಅದರಲ್ಲಿ ಇವಾಗ ನನ್ನ ಮಗನಿಗೂ ಮತ್ತು ನಮ್ಮ ಮನೆಯವ್ರಿಗೂ ಹುಷಾರಿಲ್ಲದೆ ಇರೋದ್ರಿಂದ ನನಗೇನೂ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ. ಮಿಷಿನ್ ಬೇರೆ ಹೊಸ ತೊಗೊಂಡಿರೋದ್ರಿಂದ ಆ ಮಿಷಿನೂ ಅಷ್ಟೇ ವರ್ಕ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಎಷ್ಟು ಬ್ಲೌಸ್ಗಳೆಲ್ಲ ಬಂದಿದ್ದಾವೆ, ಬಟ್ ನನಗೆ ಅದು ಟೈಮ್ ಟು ಟೈಮು ಮಾಡಿಕೊಡೋಕ್ಕಾಗ್ತಿಲ್ಲ. ಬಟ್ ಕಸ್ಟಮರ್ಸ್ ಅರ್ಥ ಮಾಡ್ಕೊಂಡ್ಬಿಟ್ಟು ನಿಧಾನಕ್ಕೆ ಕೊಡಿ ಅಂತ ಕೇಳಿದ್ದೀರಲ್ಲ, ನಿಜವಾಗ್ಲೂ ಹೋಗಿ ಎಲ್ಲ ಕಸ್ಟಮರ್ಸ್ಗೂ thanks ಅಂತ ಹೇಳ್ತೀನಿ. ಇದಾಗಿರುತ್ತೆ ಫ್ರೆಂಡ್ಸ್ ಈ ಈ ದಿನದ ಲಾಗು. ಈ ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಅಷ್ಟೇ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಹೊಸ್ ನೋಡಿ ಮುಂದಕ್ಕೆ ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳೋದನ್ನ ಮರಿಬೇಡಿ. ಬಾಯ್.